ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಸಾಕಷ್ಟು ಕನ್ನಡ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಪದಗಳನ್ನ, ಅಂದರೆ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಿರೀಕ್ಷಕತ್ವ. ನೀ ರಾಗುಡಿಸು ರಿ ಕ ಕ್ಷ, ನಿರೀಕ್ಷಕತ್ವ. ಕಾ ಬರ್ದು ತಾ ಬರ್ದು ವಾವತ್ತು. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ನೀಗೆ ಎನ್ I, ರಿ ಆರ್ ಡಬಲ್ ಇ, ಕ್ಷ. ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ಕೆ. ನೆಕ್ಸ್ಟ್ ಶಾಗೆ ಎಸ್ ಎಚ್ ಎ, ನೆಕ್ಸ್ಟ್ ಕಾಗೆ ಕೆ ಎ, ತ್ವ. ಫಸ್ಟ್ ತ ಸೌಂಡ್, ಹಾಗಾಗಿ ಟಿ, ವಾಗೆ ವಿ ಎ, ನಿರೀಕ್ಷಕತ್ವ. ಅರ್ಥ ಆಯ್ತಲ್ವಾ? ಸೊ ನೀವು ಕನ್ನಡ ಕಾಗುಣಿತನ ಬರೆಯೋದು ಕಲ್ತಿದ್ರೆ, ಹಾಗೆ ಕನ್ನಡ ಕಾಗುಣಿತಕ್ಕೆ ಇಂಗ್ಲೀಷ್ ಲೆಟರ್ಸ್ನ ಬರೆಯೋದು ಕಲ್ತ್ರೆ ಇದು ಈಸಿ ಆಗುತ್ತೆ. ನೆಕ್ಸ್ಟ್ ಸುಪ್ರಸಿದ್ಧ. ಸಾಕೊಂಬು ಸು, ಪಾಗೆ ರಾವತ್ ಬರೆದ್ರೆ ಪ್ರಾ ಆಗುತ್ತೆ. ಮತ್ತು ಸಾಗುಡಿಸು ಸಿ, ಧ, ದಾಗೆ ಧಾವತ್ತು. ಸುಪ್ರಸಿದ್ಧ ಎಷ್ಟು ಈಸಿ ಇದೆಲ್ಲ. ಸುಗೆ ಎಸ್ ಯು, ಪ ಪ್ರ ಪಿ ಆರ್ ಎ, ಸಿಗೆ ಎಸ್ I, ಧ D H D H A, ಸುಪ್ರಸಿದ್ಧ. ನೆಕ್ಸ್ಟ್ ತಾತ್ವಿಕತೆ. ತ ಇಲ್ಲಿ ತ, ತೀಗೆ ತಾವತ್ತು ಮತ್ತು ವಾವತ್ತು, ತಾತ್ವಿ ಕ ತ ಏತ್ವ ತೆ, ತಾತ್ವಿಕತೆ. T A T T double T ಯಾಕೆ ಅಂದರೆ ಟಿಗೆ ತಾವತ್ತಿದೆ, ಹಾಗೆ ಡಬಲ್ ಟಿ ವಿ ಐ ತಾತ್ವಿ, ಕಾಗೆ ಕೆ ಎ, ತೆಗೆ ಟಿ ಇ, ತಾತ್ವಿಕತೆ. ನೆಕ್ಸ್ಟ್ ಅನನ್ಯತೆ. ಆ ನ ನ್ಯ, ನಾ ಬರ್ದು ಯಾವತ್ತು ಬರೆದ್ರೆ ನ್ಯ ಆಗುತ್ತೆ. ತ ಎತ್ವ ತೆ, ಅನನ್ಯತೆ. ಎ ಎನ್ ಎ ಅನ ನ್ಯ ಎನ್ ವೈ ಎ ಟಿ ಇ, ಅನನ್ಯತೆ. ನೆಕ್ಸ್ಟ್ ವಿಪರ್ಯಾಸ. ವಾಗುಡಿಸು ವಿ ಪ ಯಾ ಬರ್ದು ಅರ್ಕಾವತ್ತು ಸ, ವಿಪರ್ಯಾಸ. V I P A R Y A S A, ವಿಪರ್ಯಾಸ. ನೆಕ್ಸ್ಟ್ ವರ್ಡ್ ನಿರ್ವಿಕಲ್ಪ. ನೀ ಬರ್ದು ವಾಗುಡಿಸು ವಿ ಅರ್ಕಾವತ್ತು ಕಾ ಬರ್ದು ಲಾಗೆ ಪಾವತ್ ಬರೆದ್ರೆ ನಿರ್ವಿಕಲ್ಪ. ಯಾವಾಗಲೂ ಅಷ್ಟೇ ಅರ್ಕಾವತ್ನ ನಂತರ ಬರೆದು ಅಕ್ಷರನ ಮೊದಲು ಬರಿಬೇಕು. ಆದರೆ ಓದುವಾಗ ಅರ್ಕಾವತ್ನ ಮೊದಲು ಓದಿ ನಂತರ ಅಕ್ಷರನ ಓದಬೇಕು. ಸೊ ನಿರ್ವಿಕಲ್ಪ, N I R V I K A ಲ್ಪ. ಫಸ್ಟ್ ಲಿ ಸೌಂಡ್ಗೆ ಎಲ್, ಪಾಗೆ ಪಿ ಎ, ನಿರ್ವಿಕಲ್ಪ. ನೆಕ್ಸ್ಟ್ ಪ್ರತ್ಯಯ ದೋಷ. ಪಾ ಬರ್ದು ರಾವತ್ ಬರ್ರೆ ಪ್ರ ಆಯಿತು. ತ್ಯ ತಾ ಬರ್ದು ಯಾವತ್ತು, ಮತ್ತೆ ಯ ಪ್ರತ್ಯಯ, ದ ಓತ್ವಂದೀರ್ಘ ದೋ ಶ ಪ್ರತ್ಯಯ ದೋಷ. ಪಿ ಆರ್ ಎ ಪ್ರ ತ್ಯ ಟಿ ವೈ ಎ ತ್ಯ, ಮತ್ತೆ ಯಾಗೆ ವೈ ಎ ದೋ ಡಿ ಒ ಶ ಎಸ್ ಎಚ್ ಎ ಪ್ರತ್ಯಯ ದೋಷ. ನೆಕ್ಸ್ಟ್ ವಿಲಕ್ಷಣ. ವಿ ಲ ಕ್ಷ ಣ. ಇಲ್ಲಿ ವಿಲಕ್ಷಣ ಅಂತ ಹೇಳಿದ, ವಿಲಕ್ಷಣ ಅಂತ ಹೇಳಿರೋದು. ನೀವು ಸೌಂಡ್ಸ್ ನೀವು ಸೌಂಡ್ಸ್ಲೇ ತಿಳ್ಕೊಬೋದು. ಣ ಅಂತ ಹೇಳಿದಾಗ ಈ ಣ ಬರಿಬೇಕು, ನ ಅಂತ ಹೇಳಿದಾಗ ತತ್ತದ ನ ಬರಿಬೇಕು. V I V L A ಲ ಕೆ ಎಸ್ ಎಚ್ ಎ ಕ್ಷ ಎನ್ ಎ ನ ವಿಲಕ್ಷಣ. ನೆಕ್ಸ್ಟ್ ನೆಕ್ಸ್ಟ್ ಆತ್ಮವಿಮರ್ಶೆ. ಆ ತಾಗೆ ಮಾವತ್ತು ವಾಗುಡಿಸು ವಿ ಮ ಶೇ ಬರ್ದು ಅರ್ಕಾವತ್ತು. ಆತ್ಮವಿಮರ್ಶೆ. ಎ ಟಿ ಎಂ ಎ ಆತ್ಮ ವಿ I V M A ಮ ಆರ್ ಎಸ್ ಎಚ್ ಇ ಆತ್ಮವಿಮರ್ಶೆ. ನೆಕ್ಸ್ಟ್ ಸುಪ್ತ ಚೇತನ. ಸಾಕೊಂಬು ಸು ಪಾಗೆ ತಾವತ್ತು ಚ ಏತ್ವಂದೀರ್ಘ ಚೆ ತ ನ ಸುಪ್ತ ಚೇತನ. S U P T A Supta Chetana C H E T A N A Chetana.